ನಮಸ್ಕಾರ ಸ್ನೇಹಿತರೆ, ಡಾ.ಕೆ. ಶಿವರಾಮ ಕಾರಂತರವರ ಮೂಕಜ್ಜಿಯ ಕನಸುಗಳು ಕಾದಂಬರಿ ಭಾಗ ೪೮. ಊಟ ಮುಗಿಯಿತು. ನನ್ನ ಬುದ್ಧಿ ನನ್ನ ಸ್ವಾಧೀನವೇ ಇತ್ತು. ಹೊಟ್ಟೆ ಹುಳಿ ಸಾರು, ಮಾವಿನ ಹಣ್ಣಿನ ಸಾಸಿವೆ ಮಾಡಿರಲಿಲ್ಲವಾದ್ದರಿಂದ ಏನು, ಬುದ್ಧಿ ಸ್ವಾಧೀನ ಇರಿಸಿಕೊಂಡುದುಂಟೇ ಮಾಡಿದೆ. ಚಾವಡಿ ಒಂದು ಎಲೆ ಅಡಿಕೆ ತಿಂದು ಚಾಪೆಯನ್ನು ಬಿಡಿಸಿ ಮಲಗಿಕೊಂಡು ಸುಖದ ರಾತ್ರಿ ಕಳೆದೆ. ಬೆಳಗಾಯಿತು. ಹೊತ್ತು ಮೂಡಿತು. ಮುಖ ತೊಳೆದು ಬಾವಿಕಟ್ಟೆಯಲ್ಲಿ ಮಿಂದು ದೇವರ ಕೋಣೆಗೆ ಹೋಗಿ ಅವನ ನಾಮಾವಳಿ ಹೇಳಿ ಗಂಟೆ ಬಾರಿಸಿ ಈಚೆಗೆ ಬಂದೆ. ಚಾವಡಿಯಲ್ಲಿ ನಮ್ಮಜ್ಜಿ ನಿಂತಿದ್ದರು. ಮಾಣಿ ಎಂದು ಕರೆದರು. ಸಮೀಪಕ್ಕೆ ಹೋದೆ. ಮಗು ಏಕೆ? ನನ್ನ ಮನಸ್ಸು ಇವತ್ತು ಒಂಥರ ಕಾಣುತ್ತದೆ. ಒಂದು ಕ್ಷಣದೊಳಗೆ ನಾನು ಮಿಂದು ಬರುತ್ತೇನೆ. ತಿಪ್ಪಕ್ಕನನ್ನು ಕಂಡು ಬರಬೇಕು ಅಂತ ಯಾಕೋ ಅನಿಸುತ್ತದೆ ನನ್ನ ಮನಸ್ಸಿಗೆ, ಕರೆದುಕೊಂಡು ಹೋಗುತ್ತೀಯಾ ಎಂದಳು. ಅವರು ಸ್ನಾನಕ್ಕೆ ಹೋದರು. ನಾನು ದಿಗ್ಭ್ರಾಂತನಾದೆ. 30 ವರ್ಷಗಳ ಕಾಲ ಅವಳ ಹತ್ತಿರ ಸುಳಿದಿರಲಿಲ್ಲ. ಮೊನ್ನೆ ಮೊನ್ನೆಯಷ್ಟೇ.
3 ತಿಂಗಳಾಯಿತೋ ಏನೋ, ಯಾವ ಆಪ್ತರ ಬಳಿಯೂ ನೆಂಟರಿಷ್ಟರ ಬಳಿಯೂ ಅವರು ನನ್ನನ್ನು ಕರೆದುಕೊಂಡು ಹೋಗು ಎಂದು ಈ ತನಕವೂ ಕೇಳಿರಲಿಲ್ಲ. ಇವತ್ತು ಯಾಕೋ ಕೇಳುತ್ತಿದ್ದಾರೆ. ಹೇಗೋ ಅವರಿಗೆ ಏನೋ ಕಾಣಿಸಿತು. ಅವಳಿಗೂ ಪ್ರಾಯ ಸಂದಿತ್ತು. ಹೆಚ್ಚು ದಿವಸ ಬದುಕಿ ಉಳಿಯಲಾರೆ ಎಂದೆನಿಸಿತು ಎಂದು ತೋಚಿ ಸೀತೆಯ ಬಳಿ ಹೋಗಿ ನಡೆದ ಸಂಗತಿಯನ್ನು ಹೇಳಿದೆ. ಅವಳ ಮನಸ್ಸು ಅವರಿಗೇನು ಗೊತ್ತು, ಕರೆದುಕೊಂಡು ಹೋಗಿ. ಅವರ ಚಾರಿ ಮಾಡುವುದಕ್ಕಲ್ಲ ನಾವಿರುವುದು. ಎಷ್ಟು ಕಾಲ ಈ ಸೇವೆ ಭಾಗ್ಯ ನಮಗೆ ಉಳಿದಿರುತ್ತದೆಯೋ ಏನೋ. ಇಷ್ಟು ಕಾಲ ಚೆಂದವಾಗಿ ಮಾಡುವುದು ಎಂದಳು. ಅಜ್ಜಿ ಸ್ನಾನ ಮಾಡಿ ಬಂದರು. ಸೀತೆ ಅವರ ಬಳಿ ಹೋಗಿ ಒಂದಿಷ್ಟು ಫಲಹಾರ ಮಾಡಿಕೊಂಡು ಹೋಗಿ, ಸ್ವಲ್ಪ ನಡೆಯುವುದಕ್ಕೆ ಉಂಟಲ್ಲ, ಬರೀ ಹೊಟ್ಟೆಯಲ್ಲಿ ಹೋಗಬೇಡಿ ಎಂದು ವಿನಂತಿ ಮಾಡಿದಳು. ನೀನು ಗಂಡನಿಗೆ ಬೇಕಾದರೆ ಏನಾದರೂ ಕೊಡು, ನಾನು ಒಂದಿಷ್ಟೂ ಮುಟ್ಟುವುದಿಲ್ಲ. ನಾನು ತಿಪ್ಪಿಯನ್ನು ಕಾಣುವ ತನಕವೂ ನನಗೆ ಯಾವುದೂ ಬೇಡ ಎಂದರು. ಮರು ಮಾತಾಡಲಿಲ್ಲ. ನಾನು ವಾಡಿಕೆಯಂತೆ ಒಂದಿಷ್ಟು ನೆನೆದನ್ನು ಅವಲಕ್ಕಿಯನ್ನು ಬೆಲ್ಲದೊಡನೆ ಕಲಸಿ ತಿಂದು ಅವರನ್ನು ಕರೆದುಕೊಂಡು ಹೊರಟೆವು. ಮೆಲ್ಲಗೆ ಹೆಜ್ಜೆ ಹಾಕುತ್ತಾ ಕಾಡಿನ ದಾರಿಯನ್ನು ಹಿಡಿದು ಹಿಂಡಗಾಯಮ್ಮನವರ ಗುಡಿಯ ತನಕವೂ ಬಂದೆವು. ಅವರು ಗುಡಿಯ ಮುಂದೆ ನಿಲ್ಲುವ ಅಪೇಕ್ಷೆ ತೋರಲಿಲ್ಲ. ಅಲ್ಲಿಂದ ಸಾಗಿ ಮಂಜುನಾಥನ ಮನೆಯ ಅಂಗಳಕ್ಕಿಳಿದು ಬಯಲಿನ ಹಾದಿಯಲ್ಲಿ ತಿಪ್ಪಜ್ಜಿಯ ಮನೆಯನ್ನು ಹೋಗಿ ಸೇರುವಾಗ ಹೊತ್ತು ಸಾಕಾಗಿತ್ತು. ಮೊನ್ನೆ ಚಾವಡಿಯಲ್ಲಿ ಯಾರೋ ಮಲಗಿದ್ದರಂತೆ. ಅವರ ಸೊಸೆ ತನಕವೂ ಮಕ್ಕಳ ಹತ್ತಿರವೂ ಕೂರಿಸಿಕೊಂಡು ಒಂದು ಕಂಬಕ್ಕೆ ಧ್ಯಾನ ಮಾಡುತ್ತಿದ್ದಳು. ಅಜ್ಜಿ ಬಾಯಿಂದ ಬೆಳಗಿನ ಜಾವದಲ್ಲಿ ನಾವು ಇದನ್ನು ಕಂಡಿದ್ದು ಎಂಬ ಮಾತು ಹೊರಟಿತು. ಆಗ ನನ್ನ ಮನಸ್ಥಿತಿ ದಿಗಿಲಾಯಿತು. ಅಷ್ಟಕ್ಕೆ ಆ ಹೆಂಗಸು ಯಾರೂ ಇಲ್ಲದ ತಬ್ಬಲಿಯಂತೆ ನಮ್ಮ ಬಳಿ ಓಡಿ ಬಂದು ದೇವರೇ ನಿಮ್ಮನ್ನು ಕಾಣಿಸಿಕೊಟ್ಟಿದ್ದು 2 ದಿವಸವಾಯಿತು. ಅನ್ನ ನೀರು ಬಿಟ್ಟು ಅವಳ ಋಣ ಬಹಳ ಹೊತ್ತು ಉಳಿಯುವ ರೀತಿ ಕಾಣಲಿಲ್ಲ ನನಗೆ. ಈ ಸಣ್ಣ ಮಕ್ಕಳನ್ನು ಬಿಟ್ಟು ಆಚೆಗೂ ಕದಲುವ ಹಾಗಿಲ್ಲ. ಯಜಮಾನರು ಬೇಡ ಎಂದರು. ಕೇಳಿದ್ದಕ್ಕೆ ಅನ್ನಾರು ಹೊರಟು ಹೋಗಿದ್ದಾರೆ. ಅವರು ಬರುವ ತನಕ ಇವರು ಉಳಿದುದೇ ನಡುವೆ ಏನಾದರೂ ಆಯಿತೇ ಎಂದು ದುಃಖಿಸಿದಳು.
ಅಜ್ಜಿ ಈ ಬಡವೆಯ ಮುಖವನ್ನು ಮೊನ್ನೆ ಸವರುತ್ತ ನೀನೇನೂ ಗಾಬರಿಯಾಗಬೇಡ. ನೀನು ಅಳಬೇಕಾದುದೇ ಅದನ್ನು ಮಾಡು ಅಂತೆ. ಈ ಮನೆಯ ನೀರಿನ ಋಣ ಇಷ್ಟು ದಿನ ಉಳಿದವಳು ಅವಳು ಮುಗಿದರೆ ಇಲ್ಲ ತಡುವುದು ಯಾರು? ನಾನೋ ನೀನೋ ಎಂದರು. ನಿನ್ನೆಯಿಂದ ಮಾತುಕತೆ ಯಾವುದೂ ಇಲ್ಲ. ಒಂದೊಂದು ಸಾರಿ ಕಣ್ಣು ತೆರೆಯುತ್ತಾರೆ. ಕಣ್ಣನ್ನು ಬರೀ ರೆಪ್ಪೆಯೇನೋ ಕಾಣಿಸುತ್ತದೆ. ಅವಳ ಕಿವಿಯಲ್ಲಿ ಹೇಳಿದರೆ ಏನಾದರೂ ಗೊತ್ತಾಗುತ್ತದೆಯೇ? ಕೈ ಕಾಲು ಅಲ್ಲಾಡಿಸುತ್ತಾಳೆಯೋ? ಬೇಡ, ಸುಮ್ಮನಿರು. ಕಂಗಾಲಾದ ನೀನು ಏನು ಕೇಳುವುದು? ಧೈರ್ಯಗೆಡಬೇಡ ಎಂದು ಹೇಳಿದರು. ಆಕೆ ತಂದುಕೊಟ್ಟ ನೀರಿನಲ್ಲಿ ಕಾಲನ್ನು ತೊಳೆದು ಚಾವಡಿಯನ್ನೇರಿ ಚಾವಡಿಯ ಒಂದು ತುದಿಯ ಚಾಪೆಯ ಮೇಲೆ ಮಲಗಿಸಿದ್ದ ತಿಪ್ಪಕ್ಕನ ಬಳಿ ಹೋಗಿ ಕುಳಿತರು. ತಕ್ಷಣ ಅವರ ಕೈಗಳನ್ನು ತಡವಿಕೊಂಡು ಮೈ ಉಷ್ಣವಾಗದೆ ಇದ್ದಿರಬೇಕು. ನಾನು ಭೂತ ಬಡಿದವನ ಹಾಗೆ ಅವರನ್ನು ಕಾಣುತ್ತ ಸಮೀಪ ನಿಂತುಕೊಂಡೆ. ಅವರು ಆಕೆಯ ಕಿವಿಯಲ್ಲಿ ಏನೋ ಬಂದೆ ಮೂಕಿ, ಸ್ವರ ಗೊತ್ತಾಗುತ್ತದೆಯೇ? ನಾನು ಅದೇ ನಿನ್ನ ಮೂಕಿ ಬಂದಿದ್ದಾಳೆ. ಏನು ಕಾಣುತ್ತದೆ ನಿನಗೆ ಎಂದು ಕೇಳಿದರು. ಆಕೆ ತುಟಿ ಅಲ್ಲಾಡಿಸಿ ನೋಡುತ್ತಿದ್ದೀಯಾ? ನನಗೆ ಉಂಟಾದ ಸಂತೋಷ ಅಷ್ಟಿಷ್ಟಲ್ಲ. ಅಜ್ಜಿ ಮಗು, ಒಂದು ಸೌಟು ತೀರ್ಥವನ್ನು ತಂದು ಅವಳ ಬಾಯಿಗೆ ಹಾಕು. ಇಲ್ಲೇ ನನಗೆ ಕೊಡು, ನಾನು ಬಾಯಿಗೆ ಹಾಕುತ್ತೇನೆ ಎಂದರು. ಪ್ರಾಯಶಃ ಆಕೆ ಓಡಿ ಹೋಗಿ ಒಳಗಿನಿಂದ ಮಿಳ್ಳೆಯಿಂದ ಒಂದು ಸೌಟು ಗಂಜಲವನ್ನು ತಂದು ಕೊಟ್ಟಿರಬೇಕು. ನಮ್ಮಜ್ಜಿ ಗಟ್ಟಿ ಸ್ವರದಿಂದ ಅವರ ಕಿವಿಯಲ್ಲಿ ಭಗೀರಥೀ ಜಲ ಕುಡಿ ಎಂದರು. ಆಕೆ ಅದನ್ನು ಕುಡಿದು ತುಟಿ ಅಲ್ಲಾಡಿಸಿ ಮೆಲ್ಲಗೆ ದನಿಯಿಂದ ಏನೋ ಅಂದಳು. ನನ್ನಜ್ಜಿ ಗಟ್ಟಿಯಾದ ಧ್ವನಿಯಿಂದ ತಿಪ್ಪಕ್ಕ, ನಿನ್ನಂಥವಳಿಗೆ ಈ ಹೆದರಿಕೆ ಏಕೆ? ನೀನು ಯಾರಿಗೆ ಏನು ಅನ್ಯಾಯ ಮಾಡಿದ್ದೀಯಂತೆ? ಯಮರಾಯನು ಬಂದು ನಿನ್ನನ್ನು ಹಿಡಿದುಕೊಂಡು ಹೋಗಲಿಕ್ಕೆ ಯಾರೂ ಬರುವುದಿಲ್ಲ. ನೀನು ಅಮ್ಮನವರೇ ಬಾ ಎಂದು ಕರೆದುಕೊಳ್ಳುತ್ತಾರೆ. ಹೋಗಿ ಬಾ. ಅಮ್ಮನವರ ಹತ್ತಿರ ಹೋಗುವುದಕ್ಕೆ ಹೊಟ್ಟೆ ಮಕ್ಕಳಿಗೆ ಹೆದರಿಕೆಯೇ? ನೀನು ಅವರ ನಾಲ್ಕು ಧ್ವನಿ ಕುಣಿದುಕೊಂಡು ಆದಳು. ಕುಣಿ, ಚಂದವಾಗಿ ಕುಣಿದು. ಅವಳಿಗೆ ಒಪ್ಪುವ ಹಾಗೆ ಕುಣಿದೆ. ಕುಣಿದು ಕುಣಿದು ದೇಹ ಸುಕ್ಕಾಗಿದೆಯಲ್ಲ. ಕೈ ಚಾಚು, ಕಾಲು ಚಾಚು, ಇನ್ನು ಇನ್ನು ಕುಣಿಯುವ ಅನ್ನಕ್ಕಾಗಲಿ ಅವಳಿಗೇನು ಮರುಳು? ಅದಕ್ಕೆ ಬಾ ಎಂದು ಕರೆಯುತ್ತಾಳೆ. ಅವರಿಗೆ ತಿರುಗಿ ಏನನ್ನೋ ಅಂದರು. ಆ ಮಾತು ನನಗಂತೂ ಕೇಳಿಸಲಿಲ್ಲ. ಅಜ್ಜಿ ಮಾತಾಡಿದ್ದು ತಿಳಿಯುವ ಮಾತಿನಂತಿರಲಿಲ್ಲ. ಆಡುವ ಮನಸ್ಸು ತಿಳಿಯಬಲ್ಲವರಿಗೆ ತಿಪ್ಪಕ್ಕನ ಮಾತಿನ ಪ್ರತಿ ಒಂದು ಚೂರೂ ಗೊತ್ತಾಗಿರಬೇಕು. ಅವರು ಯೋಚನೆಯನ್ನೂ ಮಾಡಬೇಡ, ಹೆದರಿಕೊಳ್ಳಬೇಡ. ಏಕೆ ಅಮ್ಮನವರ ಹತ್ತಿರ ಹೋಗುವುದಕ್ಕೆ ಕರೆದುಕೊಂಡು ಹೋಗುವವಳು ಅವಳೇ, ಇಬ್ಬರೂ ಅಲ್ಲ. ಹೌದು, ಅಷ್ಟು ಧೈರ್ಯ ಹೇಳಲಿಕ್ಕೆ ಬಂದೆ. ಅದು ಒಂದು ನಿನಗೆ ನನಗೆ ಧೈರ್ಯ ಹೇಳಿದ್ದೀಯ. ಇಂದು ನನಗೆ ಧೈರ್ಯ ನಾನು ಹೇಳಿಕೊಳ್ಳುತ್ತಿದ್ದೇನೆ. ಆಕೆ ಬನ್ನಿ ಮಕ್ಕಳೇ ಎಂದು ಮನೆಯಾಕೆಯನ್ನು ಈ ಎರಡು ಮಕ್ಕಳನ್ನು ಸಮೀಪಕ್ಕೆ ಕರೆದುಕೊಂಡರು. ಇನ್ನೂ ಬೆಚ್ಚಗಿರುವ ಅವರ ಹಸ್ತವನ್ನು ಅಭಿಲಷಿಸಿ ಅವರೆಲ್ಲರೂ ತಲೆ ಸವರಿ ಮೇಲೆದ್ದರು. ಅವರನ್ನು ಕಂಡು ನೀನೇನೂ ಹೆದರಬೇಡ. ಈ ತಿಪ್ಪಜ್ಜಿ ಆಶೀರ್ವಾದ ಈ ಮನೆ ನಿಮ್ಮೆಲ್ಲರಿಗೂ ಕಾಯುತ್ತದೆ ಎಂದು ಹೇಳಿದಾಗ ಆಕೆ ಗೋಳು ಎಂದು ಅತ್ತಳು. ಆಗ ಅಜ್ಜಿ ಅವಳನ್ನು ಗದರಿ ಅತ್ತರೆ ನೋಡು, ದೊಡ್ಡವರನ್ನು ಕರೆಸಿಕೊಳ್ಳುವುದು ಹೀಗೆ. ಸುಮ್ಮನಿರು. ಎಷ್ಟು ದಿನ ಇರಬೇಕು ಅವರಲ್ಲಿ? ನಿಮಗೆ ಕೊಡುವುದಷ್ಟು ಕೊಟ್ಟಿದ್ದಾರೆ. ಈಗ ಅವರೇನೋ ನಿಮ್ಮ ತಲೆಯ ಮೇಲೆ ಕೈ ಇಟ್ಟಿದ್ದಾರೆ. ಇದಕ್ಕಿಂತ ದೊಡ್ಡ ಭಾಗ್ಯವುಂಟೆ? ಎಂದು ಧ್ವನಿಯಲ್ಲೇ ಸಮಾಧಾನ ಹೇಳಿದರು. ಅಜ್ಜಿಗೆ ಮತ್ತೇನೂ ತೋರಲಿಕ್ಕೆ ಏನು ತಿಪ್ಪಕ್ಕ ತಲೆಯನ್ನು ತಮ್ಮ ತೊಡೆಯ ಮೇಲಿರಿಸಿಕೊಂಡು ಮಕ್ಕಳಿಗೆ ಜೋಗುಳ ಹೇಳುವ ಹಾಗೆ ಹಾಡಿದರು. ಅದು ಯಾವ ಯುಗದಲ್ಲಿ ಕಲಿತಿದ್ದ ಹಾಡೋ ಏನೋ, ಯಾವ ಸಮಯದಲ್ಲಿ ಅದು ಬಾಳಲಿಕ್ಕೆ ನನಗಂತೂ ದಿಗಿಲು. ಹಾಡಿನ ಆರೋ ಎಂಟೋ ಸಾಲುಗಳು ಹೇಳಿ ತಿರುಗಿ ಅವರ ಮುಖವನ್ನು ನೋಡುತ್ತಾ ಕುಳಿತರು. ಹಾಗೆ ತಿಪ್ಪಜ್ಜಿ ಕೊನೆ ಉಸಿರು ಹಾರುವ ತನಕ ಕಾದಿದ್ದು ಅನಂತರ ಅವರ ತಲೆಯನ್ನು ಮಿದುವಾಗಿ ಕೆಳಗಿಳಿಸಿ ನನ್ನನ್ನು ಕರೆದುಕೊಂಡರು. ನಿನಗೆ ಅವರಿಗೆ ಒಬ್ಬರು ಮೊಮ್ಮಗ. ಆಚೆಗಿನ್ನು ಯಾರಿದ್ದಾರೆ ನೋಡು. ನಾಲ್ಕು ಮಂದಿ ಗಂಡಸರನ್ನು ಬರಲಿಕ್ಕೆ ಹೇಳು. ಅವಳ ಮಗ ಬರುತ್ತಾನೆಂದು ಕಾದರೆ ಹೆಣ ಕೊಳೆಯುವುದು ಹಾಗಾಯಿತು ಎಂದು ನನ್ನನ್ನು ಕಳಿಸಿಕೊಟ್ಟರು. ತಾವು ದುಃಖಿಸುವ ಗೃಹಿಣಿಗೂ, ಏನೆಂದು ತಿಳಿಯದೆ ಅಳುತ್ತಿರುವ ಮಕ್ಕಳಿಗೂ ಸಮಾಧಾನ ಹೇಳಿ ಕುಳಿತರು. ಅವರು ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದದ್ದು ಇದಕ್ಕೇ ಎಂಬುದನ್ನು ತಿಳಿದಾಗ ಅತ್ಯಂತ ಆಶ್ಚರ್ಯವಾಯಿತು. ಅಲ್ಲಿಂದ ಓಡಿ ಹೋಗಿ ಮಂಜುನಾಥನ ಮನೆಗೆ ಧಾವಿಸಿದರು. ಅಲ್ಲಿಂದ ಮಂಜುನಾಥ ಬಳಗಲ್ಲಿ ಮಣಿಯನ್ನು ಕರೆದುಕೊಂಡು ಆಸುಪಾಸಿನ ಇನ್ನು ನಾಲ್ಕು ಮನೆಗಳಿಗೆ ಹೋಗಿ ಊರಿನ ನಾಲ್ಕಾರು ಮಂದಿಗೆ ಕರೆದುಕೊಂಡು ಬಂದರು. ಸಾವಿನ ಮನೆಯಲ್ಲವೇ? ಮತ್ತೆಲ್ಲ ಸಾಕಾಗುವುದು ಮೌನವೇ. ಚಿತೆಯೆಲ್ಲ ಏರ್ಪಟ್ಟಿತು. ಮುಗಿದ ಸುದ್ದಿ ಬಂದಿತು. ತಿಪ್ಪಜ್ಜಿ ಶವಕ್ಕೆ ಕೊಳ್ಳಿ ಇಟ್ಟು ಹೊರಡಬೇಕಾದಾಗ ಕಿಚ್ಚು ಹಿಡಿದರೇಕೆಂಬ ಪ್ರಶ್ನೆ ಥಟ್ಟನೆ ಬಂದಿತು. ಅಲ್ಲಿಂದ ಮುಖ ಮುಖ ನೋಡಿದರು. ಮಾಣಿ ನಿನಗೇನು ಕೆಲಸ ಎಂದು ಅಜ್ಜಿ ನನ್ನನ್ನು ನೋಡುತ್ತಾ ಏನಿಲ್ಲ ಎಂದೆ. ಅದೇ ಗಳಿಗೆಯಲ್ಲಿ ಹುನ್ನಾರ ಪ್ರಯಾಣ ಮುಗಿಸಿ ತಿಪ್ಪಿಯ ಹಿರಿಯ ಮಗ ನಾರಾಯಣ ಬೆವರನ್ನು ಸುರಿಸುತ್ತಾ ಮನೆಯ ಅಂಗಳಕ್ಕೆ ಕಾಲಿರಿಸಿದ. ಅವನ ರೋದನ ಪ್ರಲಾಪನೆ ಕೇಳುವುದಕ್ಕಿಲ್ಲ. ನನ್ನ ಅಜ್ಜಿ ಅವನಿಗೂ ಬೈದರು. ಬಳಿಕ ಸಮಾಧಾನ ಹೇಳಿದರು. ಅನಂತರ ತಿಪ್ಪಜ್ಜಿ ಶರೀರ ಮುಗಿದು ಬರಲು ಎಲ್ಲರೂ ಹೊರಟೆವು. ಅದರಲ್ಲಿ ನಮ್ಮಜ್ಜಿ ಸಹ ಅಪೇಕ್ಷೆ ಅಷ್ಟಿರಲಿಲ್ಲ. ಮುಗಿದು ನಾನು ಅಜ್ಜಿಯ ಮನೆಯಲ್ಲಿ ಸವರುಗ ಪಡುವಣದ ಬಾನಲ್ಲಿ ಸೂರ್ಯನು ಮುಳುಗುತ್ತಿದ್ದ. ಅದೇನೇ ಇರಲಿ, ಸೀತೆಯ ಮನೋಭಾವದಲ್ಲಿ ವಿಶೇಷವಾದ ಒಂದು ಬದಲಾವಣೆ ನನ್ನ ಅಜ್ಜಿಯ ವಿಚಾರದಲ್ಲಿ ಕಂಡುಬಂತು. ನಾನು ಮತ್ತು ಅಜ್ಜಿಯ ಅಶ್ವತ್ಥಕಟ್ಟೆಯಲ್ಲಿನ ಹರಟೆಗಳನ್ನು ಅವಳ ಮನಸ್ಸಿಗೆ ಅದೇನೋ ಕೆರಳಿಸಿರಬಹುದು. ಹಾಗೆಯೇ ಅವರಿಗೆ ಅರಳು ಮರಳು ಎಂಬ ಭಾವನೆ ಹೋಗುತ್ತಾ ಬಂದಿರಲು ಅವರ ಸಲ್ಲಾಪಗಳು ಬೇಡವಾದ ಆಲಾಪಗಳೆನಿಸುವ ಬದಲು ವಯಸ್ಸಾಗಿದೆ, ಬಹಳ ಕಾಲ ಒಂಟಿಯಾಗಿ ನರಳಿದರು, ಕಣ್ಮುಂದೆ ಮೊಮ್ಮಗನೊಬ್ಬನು ಬದುಕಿದ್ದಾನೆ, ಅವನೊಡನೆ ತಮ್ಮದೇ ಯೋಚನೆಗಳನ್ನು ಕಂಡುಕೊಂಡು ಹಾಗೆ ತೋಡಿಕೊಳ್ಳುತ್ತಿರಬೇಕು ಅವರಿಗೆ ಅನಿಸುತ್ತಿರಬಹುದು. ಯಾರಿಗಾದರೂ ಸರಿ, ಮಾತಾಡುವುದಕ್ಕೆ ಒಂದು ಕಂಬವಾದರೂ ಬೇಕಷ್ಟವೆಂದೇ ಅನಿಸಿರಬೇಕು. ಅವಳಾದರೇನು ಇದೇನು ಹೇಳಿದಳು. ನಿನ್ನಜ್ಜಿ ಅಷ್ಟು ಹೊತ್ತು ಏನು ಮಾತಾಡುತ್ತಿದ್ದೀರಾ ಎಂದು ನಾನು ಕೇಳುವುದನ್ನು ಬಿಟ್ಟಳು. ನಾನೇ ಒಮ್ಮೊಮ್ಮೆ ನನ್ನ ನಾಲಿಗೆಯ ತೂರಿಕೆಯಿಂದ ಅಜ್ಜಿ ಹೀಗೆ ಹೇಳುತ್ತಾರೆ, ನೀನೇ ಹೇಳುತ್ತೀಯಾ ಎಂದರೆ ಅವರೇನು ಹೇಳುತ್ತಾರೆ? ಒಬ್ಬೊಬ್ಬರಿಗೂ ಒಂದೊಂದು ತೆರೆ ಕಾಣಿಸಿತು. ನನಗೆ ನನ್ನ ಹಿರಿಯರು ಅಂದರು.
ನನಗೆ ನನ್ನ ನಂಬಿಕೆಯೇ ನನ್ನದು. ಅವರು ಹೇಗೆ ಅಂದುದರಿಂದ ನನಗೇನೂ ಬಾಧಕವಿಲ್ಲ ಎಂದು ವಾದಿಸುತ್ತಾಳೆ. ಅವರು ಅಂದುದಕ್ಕೆ ಸತ್ಯವಿಲ್ಲ ಅನ್ನುತ್ತೀಯಾ ಎಂದು ಕೇಳಿದರೆ ಸತ್ಯವೋ ಸುಳ್ಳೋ ಯಾರಿಗೆ ಗೊತ್ತು? ನಾನು ಯಾತಕ್ಕೆ ಹೇಳಬೇಕು ಅದನ್ನು? ನನಗೆ ನಾನು ನಂಬಿದ್ದು ಸತ್ಯ, ಅವರಿಗೆ ಅವರು ನಂಬಿದ್ದು ಸತ್ಯ ಎಂತ ಇಟ್ಟುಕೊಳ್ಳುವ ಎಂದು ವಾದವನ್ನು ಮುಗಿಸಿಬಿಟ್ಟಳು. ಅವಳಲ್ಲಿನ ಇಂಥ ಬದಲಾವಣೆಗೆ ಏನು ಕಾರಣ ಎಂದು ನಾನು ಯೋಚಿಸಬೇಕಾಯಿತು. ಅಜ್ಜಿಯು ನೂರಕ್ಕೂ ನೂರರಷ್ಟು ಒಪ್ಪುವ ಬುದ್ಧಿ ನನ್ನಲ್ಲಿಲ್ಲವಾದರೂ ಒಪ್ಪಿದ್ದರೇನು? ಒಂದು ಅಪರಾಧವೆಂದರೆ ನನಗೆ ಎಂದೂ ಅನಿಸಿರಲಿಲ್ಲ. ಆ ವಿಚಾರ ಬೇರೆ. ಸೀತೆಯ ಮನಸ್ಸು ಸ್ವಲ್ಪವಾದರೂ ತಿರುಳಿದ್ದರಿಂದ ನನ್ನ ಮನಸ್ಸಿಗೂ ಒಂದು ನೆಮ್ಮದಿ ಉಂಟು. ಅದು ತೊಡಗಿದ ಕಾಲಕ್ಕೆ ಎಣಿಸಿಕೊಂಡರೆ ಇಂತಹ ದಿನವೇ ಬದಲಾಯಿಸಿತು ಎಂದು ಹೇಳಬೇಕಲ್ಲವೆ? ಅವರು ತಿಪ್ಪಜ್ಜಿಯ ಸಾವನ್ನು ಒಳಗಣ್ಣಿನಿಂದ ಕಂಡುಕೊಂಡು ಆ ದಿವಸ ಅಲ್ಲಿಗೆ ಹೋಗಿ ಏನೋ ಮಾಡಿದರು, ಮೃತ್ಯುಶಯ್ಯೆಯಲ್ಲಿದ್ದ ಆಕೆಗೆ ಏನೆಲ್ಲ ಸಮಾಧಾನ ಹೇಳಿದರು ಎಂಬುದು ನನ್ನ ಮನಸ್ಸಿಗೆ ಬಂದೊಡನೆ ಅವರಿಗೆ ವಿಚಾರ ಹೇಳಿದೆ. ಅವರು ಒಂದು ಮಾತನ್ನು ಅಮ್ಮನ ಹತ್ತಿರ ಹೋಗಲಿಕ್ಕೆ ಮಗುವೇಕೆ ಹೆದರುತ್ತೀಯ ಎಂದು ವಾದವನ್ನು ಕೇಳಿ ಸೀತೆಯು ಆ ದಿನ ಕಣ್ತುಂಬ ಅತ್ತಳು. ಅವರ ಜೋಗುಳವನ್ನು ಹಾಡಿದ ಕಥೆಯನ್ನು ನಾನು ಹೇಳಿದಾಗ ಅವಳ ಬಾಯಿಂದ ಅವರು ಅಜ್ಜಮ್ಮ ಸತ್ವ ಅದೇ ಅಮ್ಮನೋ ಅನಿಸುತ್ತದೆ ಎಂದೆಣಿಸಿತು.